ಕೇಂದ್ರದಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಯಾವ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ ಅನ್ನೋದ್ರ ಬಗ್ಗೆ ಎಕ್ಸಿಟ್ ಪೋಲ್ ಬಿಡುಗಡೆ ಆಗಿದ್ದಾಯಿತು. ಬಹುಪಾಲು ಅಲ್ಲ, ಎಲ್ಲ ಎಕ್ಸಿಟ್ ಪೋಲ್ಗಳಲ್ಲೂ NDA ಮೈತ್ರಿಕೂಟವೇ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಒಂದು ಸುಳಿವನ್ನು ಕೊಟ್ಟಿದ್ದಾರೆ. ಅದು ಕೂಡ ಕಳೆದ ಬಾರಿಗಿಂತ ಈ ಬಾರಿ NDA ಮೈತ್ರಿಕೂಟ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದಾರೆ. ಕಳೆದ ಬಾರಿ 352 ಕ್ಷೇತ್ರಗಳಲ್ಲಿ NDA ಮೈತ್ರಿಕೂಟ ಜಯಭೇರಿಯನ್ನು ಬಾರಿಸಿತ್ತು. ಈ ಬಾರಿ 350ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ NDA ಮೈತ್ರಿಕೂಟ ಅಧಿಕ ಗೆಲ್ಲತ್ತೆ. ಈ ಮೂಲಕ ನರೇಂದ್ರ ಮೋದಿಯವರು ಮೂರನೇ ಬಾರಿ ಭರ್ಜರಿ ಬಹುಮತದೊಂದಿಗೆ ಪ್ರಧಾನಮಂತ್ರಿ ಆಗ್ತಾರೆ ಅನ್ನೋ ರಿಪೋರ್ಟ್ಗಳನ್ನೇ ಕೊಟ್ಟಿದ್ದಾವೆ. ಆದರೆ ಜೂನ್ 1ನೇ ತಾರೀಕು ಯಾವ್ಯಾವ ಸಂಸ್ಥೆಗಳು ಎಕ್ಸಿಟ್ ಪೋಲ್ ಬಿಡುಗಡೆ ಮಾಡಿದ್ವೋ ಅದರಲ್ಲಿ ಕೆಲ ಸಂಸ್ಥೆಗಳು ಒಂದೇ ದಿನಕ್ಕೆ ಏನಾದರೂ ಉಲ್ಟಾ ಹೊಡೆದಿದ್ದಾವ, ಜನಗಳಿಂದ ಏನಾದರೂ ಟೀಕೆ ವ್ಯಕ್ತವಾಗ್ಬಿಟ್ರೆ ಜೂನ್ 4ರ ಪರಿಸ್ಥಿತಿ ಬೇರೆ ರೀತಿ ಆಗ್ಬಿಟ್ಟು ಜನಗಳಿಂದ ಟೀಕೆ ಶುರುವಾಗ್ಬಿಟ್ರೆ ಏನು ಮಾಡೋದು, ಹೀಗಾಗಿ ಡಿಫೆನ್ಸ್ ಆಟ ಆಡೋಣ ಅನ್ನೋ ತೀರ್ಮಾನಕ್ಕೆ ಏನಾದರೂ ಕೆಲ ಸಂಸ್ಥೆಗಳು ಬಂದಿದ್ದಾವ ಅನ್ನೋ ಚರ್ಚೆ ಹುಟ್ಟು ಹಾಕಿರೋದು. ಈ ಅನುಮಾನಕ್ಕೆ ಕಾರಣವಾಗಿರೋದು ಝೀ ನ್ಯೂಸ್ ನಡೆಸಿರುವ ಸರ್ವೆ ಬಗ್ಗೆ. ಝೀ ನ್ಯೂಸ್ ಜೂನ್ 1ನೇ ತಾರೀಕು ಬಿಡುಗಡೆ ಮಾಡಿದಂಥ ಎಕ್ಸಿಟ್ ಪೋಲ್ನಲ್ಲಿ ಝೀ ನ್ಯೂಸ್ ಸಮೀಕ್ಷಾ ಸಂಸ್ಥೆಯ ಪ್ರಕಾರ NDA ಮೈತ್ರಿಕೂಟ 367 ಕ್ಷೇತ್ರಗಳಲ್ಲಿ ಗೆಲ್ಲತ್ತೆ ಅನ್ನೋ ಒಂದು ರಿಪೋರ್ಟನ್ನು ಕೊಡುತ್ತೆ. ಇಂಡಿಯಾ ಮೈತ್ರಿಕೂಟ 133 ಕ್ಷೇತ್ರಗಳಲ್ಲಿ ಮತ್ತು ಇತರೆ 68 ಕ್ಷೇತ್ರಗಳಲ್ಲಿ ಗೆಲ್ತಾರೆ ಅನ್ನೋ ಒಂದು ಸುಳಿವನ್ನು ಕೊಡುತ್ತೆ. ಆದರೆ ಜೂನ್ 2ನೇ ತಾರೀಕು ಝೀ ನ್ಯೂಸ್ ಉಲ್ಟಾ ಹೊಡೆದಿದೆ. ಝೀ ನ್ಯೂಸ್ನವರು ಹೊಸ ವರ್ಷವನ್ನು ಶುರು ಮಾಡಿದ್ದಾರೆ. ನಾವು AI exit poll ಮಾಡಿದ್ದೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಮೂಲಕ ಎಕ್ಸಿಟ್ ಪೋಲ್ ಮಾಡಿದ್ದೀವಿ, ಇದು ಮಾಧ್ಯಮ ರಂಗದಲ್ಲೇ ಪ್ರಪ್ರಥಮ, ನಾವೇ ಮಾಡಿರೋದು, ಸುಮಾರು 10 ಕೋಟಿ ಜನರಿಂದ ಅಭಿಪ್ರಾಯವನ್ನು ಸಂಗ್ರಹಿಸಿದ್ದೀವಿ. AI exit poll ಪ್ರಕಾರ ದೇಶದಲ್ಲಿ NDA ಮೈತ್ರಿಕೂಟ 305ರಿಂದ 315 ಗೆಲ್ಲತ್ತೆ, ಇಂಡಿಯಾ ಮೈತ್ರಿಕೂಟ 180ರಿಂದ 195 ಕ್ಷೇತ್ರಗಳಲ್ಲಿ ಗೆಲ್ಲತ್ತೆ ಅನ್ನೋ ಒಂದು ವಿಚಾರವನ್ನು ಹೇಳ್ತಾ ಇದೆ. ಇದು ಸಮೀಕ್ಷೆಗಳ ಬಗ್ಗೆ ಅನುಮಾನಕ್ಕೆ ಕಾರಣವಾಗಿರೋದು ಮತ್ತು ಸಂಸ್ಥೆಗಳು ಡಿಫೆನ್ಸ್ ಆಟ ಆಡಲಿಕ್ಕೆ ಶುರು ಮಾಡಿದ್ದಾವ ಒಂದೇ ದಿನಕ್ಕೆ ಉಲ್ಟಾ. ಯಾಕಂದರೆ ಜೂನ್ 1ನೇ ತಾರೀಕು ಬಿಡುಗಡೆ ಆದಂಥ ಸಮೀಕ್ಷೆಯಲ್ಲಿ ಝೀ ನ್ಯೂಸ್ ಸರ್ವೆನಲ್ಲಿ NDA 367 ಗೆಲ್ಲತ್ತೆ, ಇಂಡಿಯಾ 133 ಗೆಲ್ಲತ್ತೆ. ಆದರೆ ಜೂನ್ 2ನೇ ತಾರೀಕು AI exit poll ಅಂತ ಮಾಡ್ತಾರಲ್ಲ, ಅದರಲ್ಲಿ NDA 305ಕ್ಕೆ ಕುಸಿಯತ್ತೆ ಅಂತ ಹೇಳುತ್ತೆ, ಇಂಡಿಯಾ 180ರಿಂದ 195ಕ್ಕೆ ಏರುತ್ತೆ ಅನ್ನೋ ಒಂದು ಸುಳಿವನ್ನು ಕೊಡ್ತಾ ಇದೆ. ಒಂದೇ ದಿನಕ್ಕೆ 60 ಕ್ಷೇತ್ರ ಹೆಚ್ಚು ಕಡಿಮೆ ಆಗ್ತಾ ಇರೋದು, ಇದು ಅನುಮಾನಕ್ಕೆ ಕಾರಣವಾಗಿರೋದು. ಇವರು ಒಂದು ಎಕ್ಸಿಟ್ ಪೋಲ್ ಬಿಡುಗಡೆ ಮಾಡಿದ್ಮೇಲೆ ಆ ನಂಬರ್ಸ್ಗೆ ಅವರು ಅಂಟ್ಕೊಂಡಿರಬೇಕು, ಅದನ್ನೇ ಪ್ರತಿಪಾದಿಸ್ಕೊಂಡು ಬರಬೇಕು. ಆದರೆ ಒಂದೇ ದಿನಕ್ಕೆ ಯಾಕೆ ಚೇಂಜ್ ಮಾಡಬೇಕು? ಅದು 60 ಕ್ಷೇತ್ರ ಹೆಚ್ಚು ಕಡಿಮೆ ಆಗೋಕ್ಕೆ ಸಾಧ್ಯನಾ?
ಇದು ಡಿಫೆನ್ಸ್ ಆಟ ಆಡ್ತಾ ಇದ್ದಾರೆ. ಏಯ್, ನಾವು ಎರಡು ಥರನೂ ಕೊಟ್ಟಿದ್ವಲ್ಲ, ಜೂನ್ 1ನೇ ತಾರೀಕು ಇಷ್ಟು ನಂಬರ್ ಹೇಳಿದ್ವಿ, ಆಮೇಲೆ ನಾವು AI exit poll ಅಂತ ಮಾಡಿದ್ವಲ್ಲ, ಅದರಲ್ಲಿ ನಾವು ಇಷ್ಟು ಅಂತ ಹೇಳಿದ್ವಲ್ಲ, ನಮ್ಮದು ಸರಿ ಹೋಯ್ತಲ್ಲ, ಏನೋ ಒಂದು 30-40 ಕಮ್ಮಿ ಆಗೈತೆ ಅಂತ ಅವರು ಪ್ರತಿಪಾದಿಸ್ಬೋದು. ಜನಗಳಿಂದ ಟೀಕೆ ವ್ಯಕ್ತ ಆಗೋದನ್ನು ತಪ್ಪಿಸಬಹುದು ಅನ್ನೋದೇನಾದರೂ ಇದರಿಂದ ಪ್ಲ್ಯಾನ್ ಅಡಗಿದ್ಯಾ ಅನ್ನೋ ಚರ್ಚೆ ಶುರುವಾಗಿರೋದು. ಜೊತೆಗೆ ಪ್ರಮುಖ ರಾಷ್ಟ್ರೀಯ ಸಂಸ್ಥೆಗಳು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಎರಡಂಕಿನೂ ದಾಟಲ್ಲ ಅಂತಾನೆ ರಿಪೋರ್ಟ್ ಕೊಟ್ಟಿದ್ದಾರೆ. 5, 3, 8 ಆ ಥರ ಕೊಟ್ಟಿದ್ದಾರೆ. TV9ನಲ್ಲಿ ಎಕ್ಸಿಟ್ ಪೋಲ್ ಬಗ್ಗೆ ಸುದ್ದಿ ಪ್ರಸಾರವಾಗ್ತಾ ಇರುತ್ತೆ. ಆಗ ಒಂದು ನಂಬರ್ಸ್ ಕೊಡ್ತಾರೆ. ಆ ನಂಬರ್ಸ್ ನೋಡಿ, ಇಲ್ಲೇ ನೋಡಿ, ಕಾಂಗ್ರೆಸ್ಸು 0ಯಿಂದ 6 ಅಂತ ತೋರಿಸ್ತಾರೆ. ಯಾವ ಸಂಸ್ಥೆದು ಇದು ಸರ್ವೆ ಅನ್ನೋದು ಸ್ಪಷ್ಟವಾಗ್ತಾ ಇಲ್ಲ. ಯಾಕಂದರೆ ಅದ್ರ ಮೇಲ್ಗಡೆ People's Insight TV9 poll start ಅಂತಿದೆ. ಅಂದರೆ TV9 ಅವರ ಎಕ್ಸಿಟ್ ಪೋಲ್ ಪ್ರಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ 8 ಗೆಲ್ಲತ್ತೆ ಅಂತ ಹೇಳಿದರು. ಆದರೆ ಅವರು ಇಲ್ಲೊಂದು ನಂಬರ್ ಹಾಕಿದ್ದಾರೆ ನೋಡಿ, BJP 20ರಿಂದ 21, ಕಾಂಗ್ರೆಸ್ 0, 0 ಅಥವಾ 6, JDS 2ರಿಂದ 3 ಅಂತ ಹಾಕಿದ್ದಾರೆ. ಕಾಂಗ್ರೆಸ್ ಕರ್ನಾಟಕದಲ್ಲಿ 0 ಪಡೆಯಬಹುದಂತೆ ಅಥವಾ 6 ಕ್ಷೇತ್ರಗಳಲ್ಲಿ ಜಯಬೇರಿ ಬಾರಿಸ್ಬೋದಂತೆ. ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಶೂನ್ಯ ಸಂಪಾದನೆ ಮಾಡುತ್ತೆ ಅನ್ನೋಷ್ಟರ ಮಟ್ಟಿಗೆ ಇವರು ಎಕ್ಸಿಟ್ ಪೋಲ್ ರಿಪೋರ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ಈ ರಿಪೋರ್ಟನ್ನು ನಂಬೋದಾ? ಕರ್ನಾಟಕದಲ್ಲಿ ಕಾಂಗ್ರೆಸ್ಸು 0 ಪಡೆಯತ್ತಾ? ಹಾಗಾದರೆ 0 ಪಡಿಬೋದು ಅಥವಾ 6 ಕ್ಷೇತ್ರ ಪಡಿಬೋದು ಅಂತ ಹಾಕ್ತಾರಲ್ಲ, ಇದು ಹೇಗೆ ಸಾಧ್ಯ? ಕರ್ನಾಟಕದಲ್ಲಿ ಕಾಂಗ್ರೆಸ್ 12ಕ್ಕೂ ಹೆಚ್ಚು ಡಬಲ್ ಡಿಜಿಟ್ ದಾಟತ್ತೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ ಈ ಸರಿ 57,000 ಕೋಟಿ ಜನಗಳಿಗೆ ಖರ್ಚು ಮಾಡ್ತಾ ಇದೆ ಸಿದ್ದರಾಮಯ್ಯನವ್ರ ಸರ್ಕಾರ. ಅಟ್ಲೀಸ್ಟು ಒಂದು 12ರ ಮೇಲಾರು ಗೆಲ್ಲತ್ತೆ ಅಂತ ಜನರೇ ಮಾತಾಡ್ಕೊಳ್ಳುವಾಗ ಇವರು 0, 0 ಅಂತ ಕೊಡ್ತಾರೆ. ಅಂದರೆ ಈ ಎಕ್ಸಿಟ್ ಪೋಲ್ಗಳನ್ನು ನಂಬಬಹುದಾ ಅಂತ ಜನಗಳೇ ಪ್ರಶ್ನೆ ಮಾಡ್ತಿರೋದು. ಉಲ್ಟಾ ಹೊಡಿತಾ ಇದ್ದಾರೆ. ಒಂದೇ ದಿನಕ್ಕೆ ಝೀನವರು ಉಲ್ಟಾ ಹೊಡೆದ್ರು. ನಾವು ಜೂನ್ 1ನೇ ತಾರೀಕು ಕೊಟ್ಟಂಥ ನಂಬರ್ಸು ಜೂನ್ 2ನೇ ತಾರೀಕಿಗೆ AI exit poll ಅಂತ ಹೇಳ್ಬಿಟ್ಟು ಇಂಡಿಯಾ ಮೈತ್ರಿಕೂಟ 200 ಕ್ಷೇತ್ರಗಳಷ್ಟಾದರೂ ಗೆಲ್ಲಬಹುದು ಅನ್ನೋ ಒಂದು ನಂಬರ್ಸನ್ನು ಬಿಡುಗಡೆ ಮಾಡ್ತಾರೆ. NDA ಮೈತ್ರಿಕೂಟಕ್ಕೆ 60 ಕ್ಷೇತ್ರ ಕಮ್ಮಿ ಮಾಡ್ತಾರೆ. ಜೊತೆಗೆ TV9ನಲ್ಲಿ 0, 0, 0, 6 ಅಂತ ತೋರಿಸ್ತಾರೆ ಕಾಂಗ್ರೆಸ್ ಪಕ್ಷಕ್ಕೆ. ಜೊತೆಗೆ ಪ್ರಮುಖ ಸಂಸ್ಥೆಗಳು ಕರ್ನಾಟಕದಲ್ಲಿ 5, 8, 3, 4 ಅಂತ ಕಾಂಗ್ರೆಸ್ನವ್ರು ಕೊಟ್ಟಿದ್ದಾರೆ. ಆದರೆ ಈ ಝೀ ನ್ಯೂಸ್ನವ್ರು ನಡೆಸಿರುವಂತಹ AI exit ಪೋಲ್ನಲ್ಲಿ ಕಾಂಗ್ರೆಸ್ ಪಕ್ಷ 12ರಿಂದ 20 ಕ್ಷೇತ್ರಗಳನ್ನು ಗೆಲ್ಲತ್ತೆ ಅನ್ನೋ ಒಂದು ಸುಳಿವನ್ನು ಕೊಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಇಂಡಿಯಾ ಮೈತ್ರಿಕೂಟ 12ರಿಂದ 20 ಕ್ಷೇತ್ರಗಳಲ್ಲಿ ಜಯಬೇರಿ ಬಾರಿಸುತ್ತೆ. NDA 10ರಿಂದ 14 ಕ್ಷೇತ್ರಗಳಲ್ಲಿ ಜಯಬೇರಿಯನ್ನು ಬಾರಿಸಬಹುದು ಅನ್ನೋ ಒಂದು ಸುಳಿವನ್ನು ಕೊಡ್ತಾ ಇದ್ದಾರೆ. ನೋಡಿ, ಇಲ್ಲೂ ಕೂಡ ಎಷ್ಟು ಡಿಫೆನ್ಸ್ ಆಟ ಆಡ್ತಾ ಇದ್ದಾರೆ ಅಂತ ಇಲ್ಲೂ ನೋಡಿ. ಈಗ ನಂಬರ್ಸ್ಗಳು ಕೊಟ್ಟಾಗ 12ರಿಂದ 15 ಅಥವಾ 15ರಿಂದ 18 ಅಂತ 3 ಡಿಫ್ರೆನ್ಸ್ ಕೊಡ್ತಾರೆ. ಆದರೆ ಈ ಝೀ ನ್ಯೂಸ್ AI ಸಮೀಕ್ಷೆನಲ್ಲಿ ಕರ್ನಾಟಕದಲ್ಲಿ 12ರಿಂದ 20, 8 ಡಿಫ್ರೆನ್ಸ್ ಅಂತೆ. 12 ಗೆಲ್ಲತ್ತೆ ಇಲ್ಲ 20 ಗೆಲ್ಲತ್ತೆ ಅಂತ ಹೇಳ್ತಾರೆ. ಅಲ್ಲೂ ಡಿಫೆನ್ಸು 12ರಿಂದ 20ರೊಳಗಡೆ ಎಷ್ಟಾದರೂ ಆಗ್ಬೋದು, 13 ಆದರೂ ಆಗ್ಬೋದು, 14, 15, 16 ಎಷ್ಟಾರು ಆಗ್ಬೋದು. ಏಯ್, ನಾವು ಹೇಳಿದ್ವಲ್ಲ 12ರಿಂದ 20 ಅಂತ ಹೇಳಿರಲಿಲ್ವ, ಬಂದ್ಬಿಡ್ತು ಅಂತ ಹೇಳ್ಬೋದು. ಮತ್ತು ಈ ಝೀ ನ್ಯೂಸ್ AI ಸಮೀಕ್ಷೆನಲ್ಲಿ ಮತ್ತೊಂದು ಪ್ರಮುಖ ವಿಚಾರ ಗಮನ ಸೆಳೀತಾ ಇರೋದೇನೆಂದರೆ, ಉತ್ತರ ಪ್ರದೇಶದಲ್ಲಿ ಇಂಡಿಯಾ ಮೈತ್ರಿಕೂಟ 21ರಿಂದ 27 ಕ್ಷೇತ್ರಗಳಲ್ಲಿ ಜಯಭೇರಿ ಬಾರಿಸುತ್ತೆ ಅನ್ನೋ ಒಂದು ಸುಳಿವನ್ನು ಕೊಡ್ತಾ ಇದ್ದಾರೆ. ಉತ್ತರ ಪ್ರದೇಶ ಬಿಜೆಪಿಯ ಭದ್ರಕೋಟೆ. ಎಲ್ಲ ರಾಷ್ಟ್ರೀಯ ಸಂಸ್ಥೆಗಳ ಸಮೀಕ್ಷೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಇಂಡಿಯಾ ಮೈತ್ರಿಕೂಟ ಗೆದ್ದರೆ ಎರಡೋ ಮೂರೋ ಗೆಲ್ಲಬೋದು ಅನ್ನೋ ರೀತಿಯಲ್ಲಿ ತೋರಿಸಿದ್ದಾರೆ. ಆದರೆ ಝೀ ನ್ಯೂಸ್ AI ಸಮೀಕ್ಷೆ ಉತ್ತರ ಪ್ರದೇಶದಲ್ಲಿ ಇಂಡಿಯಾ ಮೈತ್ರಿಕೂಟ 21ರಿಂದ 27 ಕ್ಷೇತ್ರಗಳಲ್ಲಿ ಜಯಭೇರಿ ಬಾರಿಸ್ಬೋದು ಅಂತ ಹೇಳ್ತಾ ಇದೆ. ಬಿಜೆಪಿಯ ಭದ್ರಕೋಟೆನಲ್ಲೇ ಬಿಜೆಪಿಯ ಸ್ಥಿತಿ ಕೆಳಮಟ್ಟಕ್ಕೆ ಹೋಗುತ್ತೆ ಅಂತ ತೋರಿಸ್ತಾ ಇದ್ದಾರೆ. ಆದರೆ ತಮಿಳುನಾಡಿನಲ್ಲಿ NDA ಮೈತ್ರಿಕೂಟ 10ರಿಂದ 12 ಕ್ಷೇತ್ರದಲ್ಲಿ ಗೆಲ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇದು ನಂಬಕ್ಕಾಗತ್ತಾ ಅಂತ ಜನ ಕೇಳ್ತಾ ಇರೋದು. ಉತ್ತರ ಪ್ರದೇಶದಲ್ಲೇ ಇಂಡಿಯಾ ಮೈತ್ರಿಕೂಟ ಭರ್ಜರಿ ಸಾಧನೆ ಮಾಡುವಾಗ ತಮಿಳುನಾಡು ಅದು ಇಂಡಿಯಾ ಮೈತ್ರಿಕೂಟದ ಭದ್ರಕೋಟೆ. ಆ ರಾಜ್ಯದಲ್ಲಿ NDA ಮೈತ್ರಿಕೂಟ 10ರಿಂದ 12 ಗೆಲ್ಲಕ್ಕೆ ಸಾಧ್ಯನಾ ಅಂತ ಜನ ಪ್ರಶ್ನೆ ಮಾಡ್ತಿರೋದು. ಹೀಗಾಗಿ ಎಕ್ಸಿಟ್ ಪೋಲ್ಗಳ ಬಗ್ಗೆ ಗೊಂದಲಗಳು ಸಾಕಷ್ಟು ಹೇಳ್ತಾ ಇದೆ. ನರೇಂದ್ರ ಮೋದಿಯವರು ಭಾಷಣ ಮಾಡ್ತಿದ್ದಂಥ ವೇಳೆ ಅವ್ರು ಆಡ್ತಿದ್ದಂಥ ಮಾತುಗಳು, ಒಂದಿನ ಮುಸ್ಲಿಮರನ್ನ ಕಂಡ್ರೆ ನಂಗೆ ತುಂಬ ಪ್ರೀತಿ ಅಂತ ಹೇಳೋದು, ಅದ್ರ ನಾಳೆಗೇನೆ ಪರೋಕ್ಷವಾಗಿ ಮುಸ್ಲಿಮರ ವಿರುದ್ಧ ಮಾತನಾಡೋದು, ಇದೆಲ್ಲವೂ ಕೂಡ ನರೇಂದ್ರ ಮೋದಿಯವರಿಗೆ ಈ ಚುನಾವಣೆ ನಮಗೆ ಅಷ್ಟು ಸುಲಭ ಅಲ್ಲ ಅನ್ನೋ ಆತಂಕನ ತಂದೊಡ್ಡಿದೆ ಅನ್ನೋ ಮಾತು ಕೇಳಿ ಬರ್ತಿತ್ತು. ಈ ಎಲ್ಲ ಪ್ರಶ್ನೆಗಳಿಗೆ ನಾಳೆ ಮಧ್ಯಾಹ್ನದ ವೇಳೆಗೆ ಉತ್ತರ ಸಿಗತ್ತೆ.